ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದೈತೆ, Ford Figo. ಈಗ ಮಾಡಲ್ ಬಂದು ಗಾಡಿದು 2012 ಮಾಡಲು, ಡೀಸೆಲ್ ವೇರಿಯಂಟ್ ಬರುತ್ತೆ ಗಾಡಿ. Ford Figo ಇದು. ಗಾಡಿ ನಿಮಗೆ ಸಿಂಗಲ್ ಓನರ್ ಐತೆ. 95,000 ಹೊಡೈತೆ ಗಾಡಿ, 95,000 ರನ್ನಿಂಗಲ್ಲಿದೆ. FC, insurance ಎಲ್ಲ ರನ್ನಿಂಗಲ್ಲಿದೆ. ಗಾಡಿ ಗುಡ್ ಕಂಡೀಷನ್, ನೀಟಾಗೈತೆ. AC ಬರುತ್ತೆ ಗಾಡಿ ಇದೆ ನಿಮಗೆ. ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ, ಪವರ್ ವಿಂಡೋಸ್ ಬರುತ್ತೆ. ಟೈರ್ ಕಂಡೀಷನ್ ನಿಮಗೆ 85% ಟೈರ್ಗಳು ಬರ್ತವೆ. AC ಎಲ್ಲ ಕಂಟ್ರೋಲ್, ಸೆಂಟ್ರಲ್ ಕೂಡ ಐತೆ. ಗಾಡಿಯಲ್ಲಿ ಸಿಸ್ಟಮ್ ಬರುತ್ತೆ ನಿಮಗೆ. ಟೋಟಲ್ ಕ್ಲೀನ್ ಆಗೈತೆ. ಸೀಟ್ ಕವರ್, ಇಂಜಿನ್ ಕಂಡೀಷನು ಎಲ್ಲ ನೀಟಾಗೈತೆ. ಡೆಂಟು, ಸ್ಕ್ರಾಚಸ್ಸು ಹತ್ರ ಏನಿಲ್ಲ. ಇಂಜಿನ್ ನೀಟಾಗೈತೆ ಗಾಡಿಯಲ್ಲಿ. 95,000 ಓಡಿದೆ ಗಾಡಿ. 2012 ಮಾಡಲು, ಸಿಂಗಲ್ ಓನರ್ ಗಾಡಿ, Ford Figo ಇದು. ಲೊಕೇಶನ್ ನಿಮಗೆ ಗಾಡಿ ಸಿಗೋದು ಬ್ಯಾಂಗ್ಳೂರು ಮಾಗಡಿ ಮೇನ್ ರೋಡು, ಸೀಗೆಹಳ್ಳಿ ಗೇಟ್ ಹತ್ರ ಗಾಡಿ ಬರುತ್ತೆ. ಪ್ರೈಸ್ ಹೇಳ್ತಾ ಇರೋದು ಈ ಗಾಡಿಗೆ Ford Figo, Ford Figo 2,10,000 ಹೇಳ್ತಾ, 2.10 ಹೇಳಿದ್ದಾರೆ. ಗಾಡಿ ನಿಮಗೆ ಫೈನಲು 190, 1.90ಕ್ಕಾಗುತ್ತೆ. 1.90, 1,90,000 ಫೈನಲ್ ಮಾಡಿಕೊಡ್ತಾರೆ. Ford Figo ಗಾಡಿ. Ford Figo 2012 ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. 95,000 ಗಾಡಿ ಹೊಡೆಯುತ್ತೆ. AC ಬರುತ್ತೆ, ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಸೆಂಟ್ರಲ್ ಲಾಕ್ ಬರುತ್ತೆ ಗಾಡಿಯಲ್ಲಿ. ಎಲ್ಲ ಗುಡ್ ಕಂಡೀಷನಲ್ಲಿ ಇದೆ ಗಾಡಿ. ಮಾಗಡಿ ಮೇನ್ ರೋಡ್, ಸೀಗೆಹಳ್ಳಿ ಗೇಟಲ್ಲಿ ಗಾಡಿ, ಗೇಟ್ ಹತ್ರ ಗಾಡಿ ಇರೋದು. ನಿಮ್ಗೆ ಯಾರಿಗಾರ ಬೇಕಾಗಿದ್ದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಮೆನ್ಷನ್ ಮಾಡಿದ್ದೀವಿ ಟೈಟಲಲ್ಲೇ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.